ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಗೋಲ್ಡನ್ ಮೂವೀಸ್ನ ಬ್ಯಾನರ್ನ ಅಡಿಯಲ್ಲಿ ತುಳು ಚಿತ್ರವೊಂದು ನಿರ್ಮಾಣವಾಗುತ್ತಿದೆ. ಈ ಮೂಲಕ ಗಣೇಶ್ ನೂತನ ಪ್ರಯೋಗಕ್ಕೆ ಮುಂದಾಗಿದ್ದಾರೆ. ಗೋಲ್ಡನ್ ಮೂವೀಸ್ನ ನಿರ್ಮಾಪಕಿಯಾದ ಶಿಲ್ಪಾ ಗಣೇಶ್ ಅವರ ಆಸೆಗೆ ಕೊನೆಗೂ ಮುಹೂರ್ತ ಕೂಡಿ ಬಂದಿದೆ. ಸದ್ಯ ತುಳು ಚಿತ್ರರಂಗದಲ್ಲಿ ಹೊಸ ಹೊಸ ಪ್ರಯೋಗಗಳು ನಡೆಯುತ್ತಿದೆ. coastalwoodನ ಚಿತ್ರವೊಂದರಲ್ಲಿ ಬಾಲಿವುಡ್ ಸ್ಟಾರ್ ನಟ ಸುನಿಲ್ ಶೆಟ್ಟಿ ಅಭಿನಯಿಸುತ್ತಿರುವುದು ಮತ್ತೊಂದು ವಿಶೇಷ. ಈ ನಡುವೆ ಗೋಲ್ಡನ್ ಸ್ಟಾರ್ ಗಣೇಶ್ ದಂಪತಿ ತುಳು ಚಿತ್ರದ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ಸಂದೀಪ್ ಬ್ಯಾದ್ರ ನಿರ್ದೇಶನದ ಪ್ರೊಡಕ್ಷನ್ ನಂಬರ್ 1 ತುಳು ಚಿತ್ರದ ಮುಹೂರ್ತ ಕಾರ್ಯಕ್ರಮ ನಡೆದಿದೆ. ನಿತ್ಯ ಪ್ರಕಾಶ್ ಬಂಟ್ವಾಳ ಈ ಚಿತ್ರದ ಮೂಲಕ ನಾಯಕ ನಟರಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದಾರೆ. coastalwoodನ ಘಟಾನುಘಟಿ ನಟರ ತಂಡವೇ ಈ ಚಿತ್ರದಲ್ಲಿದೆ. ಜೊತೆಗೆ ಒಂದು ಸಾಂಗ್ನಲ್ಲೂ ಗಣೇಶ್ ಕಾಣಿಸಿಕೊಳ್ಳಲಿದ್ದಾರೆ. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಗೋಲ್ಡನ್ ಸ್ಟಾರ್ ಗಣೇಶ್, ಪತ್ನಿ ಶಿಲ್ಪಾ ಉಡುಪಿ ಮೂಲದವರಾಗಿದ್ದು, ಮನೆಯಲ್ಲಿ ತುಳು ಚಿತ್ರ ಕಾಮಿಡಿ ಸೀನ್ಗಳನ್ನೇ ನೋಡುತ್ತಿರುತ್ತಾರೆ. ತುಳು ಚಿತ್ರ ಮಾಡಬೇಕೆಂದು ಶಿಲ್ಪಾ ಅವರ ಬಹುದಿನದ ಕನಸಾಗಿತ್ತು. ಈಗ ಕಾಲ ಕೂಡಿ ಬಂದಿದೆ. coastalwoodನ ಅನೇಕ ಚಿತ್ರಗಳನ್ನು ನೋಡಿದ್ದೇನೆ. ಖ್ಯಾತ ನಟರ ನಟನೆ ಅದ್ಭುತವಾಗಿದೆ. ಚಿತ್ರಕಥೆಯು ಉತ್ತಮವಾಗಿದ್ದು, ಉತ್ಸಾಹಿ ನಿರ್ದೇಶಕರ ತಂಡವೂ ಇದೆ. ಈ ಚಿತ್ರದಲ್ಲಿ ನನ್ನ ನಟನೆ ಇಲ್ಲ, ಆದರೆ ಚಿತ್ರದ ಸಾಂಗ್ನಲ್ಲಿ ನಾನು ಭಾಗವಹಿಸುತ್ತೇನೆ ಎಂದು ಗಣೇಶ್ ಹೇಳಿದ್ದಾರೆ. ಹಾಸ್ಯ ಪ್ರಧಾನ ಚಿತ್ರವನ್ನು ಮಾಡುವ ಉದ್ದೇಶವನ್ನು ಗೋಲ್ಡನ್ ಸ್ಟಾರ್ ಬ್ಯಾನರ್ ಇಟ್ಟುಕೊಂಡಿದ್ದು, ತುಳು ಹಾಸ್ಯ ನಟರ ದಂಡೇ ಈ ಚಿತ್ರದಲ್ಲಿ ಇರಲಿದೆ.